ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಅಕ್ಷಯ್ ಹೆಗ್ಡೆ ಮೊಳಹಳ್ಳಿ. ಹಳ್ಳಿಯ ಸಮಸ್ಯೆಗಳನ್ನ ದಿಲ್ಲಿಗೆ ಮುಟ್ಟಿಸುವಂತ ಪ್ರಯತ್ನ ನಮ್ಮದಲ್ಲ. ಹಳ್ಳಿಯ ಸಮಸ್ಯೆಗಳಿಗೆ ಹಳ್ಳಿಯಲ್ಲೇ ಪರಿಹಾರ ಒದಗಿಸಬೇಕು ಅನ್ನುವಂತ ಆಶಯ ಅಗ್ನಿ ವಾಹಿನಿಯದ್ದು. ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳನ್ನ ಪ್ರತಿ ವಾರ ನಮ್ಮಿ ವೇದಿಕೆಗೆ ನಾವು ಕರೆತರ್ತೀವಿ. ಗ್ರಾಮ ಪಂಚಾಯತ್ ಅಧ್ಯಕ್ಷರನ್ನ ಅಧ್ಯಕ್ಷರಾಗಿ ಆರಿಸಿದ್ದು ಅವರಿಗೆ ಖುಷಿ ಬಂದ ಹಾಗೆ ಅವರಿರ್ಲಿ ಅಂತಲ್ಲ, ಅಥವಾ ಏನು ಆ ದಾದಾಗಿರಿಯನ್ನ ಮಾಡ್ಲಿ ಅಂತಲ್ಲ, ಅಥವಾ ಏನು ರಾಜಕಾರಣವನ್ನ ಮಾಡ್ಲಿ ಅಂತಲ್ಲ, ಹಗರಣವನ್ನ ಮಾಡ್ಲಿ ಅಂತಲ್ಲ. ಇವತ್ತು ಬಹುತೇಕ ಅಧ್ಯಕ್ಷರುಗಳು ಮಾಡ್ತಾ ಇರೋದು ಏನು ಅಂತಂದ್ರೆ ತಮಗೆ ಖುಷಿ ಬಂದ ಹಾಗೆ ತಾವಿರೋದು, ತಾವು ಐಷಾರಾಮಿಯಾಗಿರೋದು, ಜೊತೆಗೆ ಜನರನ್ನ ಶೋಷಿಸುವಂತ ಕೆಲಸ ಮಾಡೋದು, ಜನರಿಗೆ ಏನು ಸ್ಪಂದಿಸಬೇಕಾದ ಕೆಲಸವನ್ನ ಇವತ್ತು ಮಾಡ್ತಾ ಇಲ್ಲ. Congress, B J P, J D S ಇನ್ನೊಂದು ಮತ್ತೊಂದು ಅಂತ ತಾನು ಗೆದ್ದ ಮೇಲೆ ತನ್ನ ಪಕ್ಷದವರನ್ನ ಮಾತ್ರ ಓಲೈಸುವಂತ ಕೆಲಸ ಮಾಡ್ತಾ ಇರೋದು, ತನ್ನ ಪಕ್ಷದ ತನ್ನ ಕಾರ್ಯಕರ್ತರಿಗೆ ಮಾತ್ರ ಕೆಲಸವನ್ನ ಮಾಡ್ತಾ ಇರೋದು, ಅದು ತನ್ನ ಪಕ್ಷದವರಲ್ಲ ಅಂತ ಕಂಡ್ರೆ ಅವರನ್ನ ವಿರೋಧಿಸುವಂತ ಕೆಲಸವನ್ನ ಮಾಡೋದು, ಅವರ ಕೆಲಸಗಳಿಗೆ ಅಡ್ಡಗಾಲನ್ನ ಹಾಕ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಅಧ್ಯಕ್ಷರೇ, ನೀವು ಗಮನಿಸಬೇಕಾದದ್ದು ಚುನಾವಣೆಯಲ್ಲಿ ಗೆಲ್ಲುವವರೆಗೆ ಮಾತ್ರ ನಿಮಗೊಂದು ರಾಜಕೀಯ ಪಕ್ಷ, ಗೆದ್ದ ಮೇಲೆ ಸಮಸ್ತ ಗ್ರಾಮದ ಗ್ರಾಮಸ್ಥರ ಪ್ರತಿನಿಧಿಗಳು ನೀವಾಗಿರ್ತೀರಿ ಅನ್ನೋದು ನಿಮಗೆ ಗೊತ್ತಿರಬೇಕು. ಹಾಗೆ ಈ ದೊಡ್ಡ ದೊಡ್ಡ ರಾಜಕಾರಣಿಗಳ ಕಥೆಯನ್ನ ಹೇಳೋದೇ ಬೇಡ, ಅವರು ಆಡಿದ್ದೇ ಆಟ ಮಾಡಿದ್ದೇ ಮಾಟ ಅನ್ನುವ ಸ್ಥಿತಿ. ಸರ್ಕಾರಿ ನೌಕರರು ಅಂತ ಹೇಳಿದ್ರೆ ಅವರಿಗೆ ಒಂದ್ ರೀತಿ ಮನೆಯ ಕೆಲಸದ ಆಳೆ ಇದ್ದ ಹಾಗೆ. ಯಾವುದೇ ಇಲಾಖೆಗಳಿಗೆ ಹೋದ್ರೂ ಸಹ ಅವರ ಬೆಂಬಲಿಗರ, ಅವ್ರ ಇನ್ಫ್ಲುಯೆನ್ಸ್ ಇದೆಯಾ ಈ ರೀತಿ ಕೇಳಬೇಕಾದಂತಹ ಸ್ಥಿತಿ ಇದೆ. ನೀವ್ಯಾರು ಸಮಾಜದ ಪ್ರತಿನಿಧಿಗಳು ನೀವೆಲ್ಲ ಇದ್ದೀರಿ, ನೀವು ಸಮಾಜದ ಪ್ರತಿನಿಧಿಗಳು, ಸಮಾಜಕ್ಕೆ ಆದರ್ಶವಾಗಿರ್ಬೇಕಾದವರು. ನೀವು ಸಮಾಜಕ್ಕೆ ಏನಾದ್ರೂ ಆದ್ರೆ ಒಳಿತನ್ನ ಮಾಡಬೇಕು, ಇಲ್ಲ ಸುಮ್ಮನೆ ಇರಬೇಕು. ಅದನ್ನು ಬಿಟ್ಟು ಸಮಾಜಕ್ಕೆ ತೊಂದರೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ಲಿಕ್ಕಾಗಿ ನಿಮ್ಮನ್ನ ಪ್ರತಿನಿಧಿಗಳಾಗಿ ಆರಿಸ್ಲಿಲ್ಲ. ಆತ್ಮೀಯ ಅಗ್ನಿವಾಹಿನಿಯ ವೀಕ್ಷಕರೇ, ನಾವು ನಮ್ಮ ಜೊತೆಗೆ ಪ್ರತಿ ಭಾನುವಾರ ಹತ್ತರಿಂದ ಹನ್ನೊಂದು ಗಂಟೆಯವರೆಗೆ ನಿಮ್ಮೂರಿನ ಪ್ರತಿನಿಧಿಗಳಿರ್ತಾರೆ, ನಿಮ್ಮೂರಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರಿರ್ತಾರೆ. ಪ್ರತಿ ಭಾನುವಾರ ಹತ್ತರಿಂದ ಹನ್ನೊಂದು ಗಂಟೆಯವರೆಗೆ ನಿಮ್ಮೂರಿನ ಅಧ್ಯಕ್ಷರನ್ನ ನಮ್ಮ ಸ್ಟುಡಿಯೋಗೆ ಕರೆದು ತರ್ತೀವಿ. ನಿಮ್ಮ ಸಮಸ್ಯೆಗಳನ್ನ, ನಿಮ್ಮ ಅಹವಾಲುಗಳನ್ನ, ನೀವೇ ಹೇಳಿರ್ತಕ್ಕಂಥ ನಿಮ್ಮೂರಿನ ಜ್ವಲಂತ ಸಮಸ್ಯೆಗಳ ಬಗ್ಗೆ ನಾವು ನಿಮ್ಮ ಅಧ್ಯಕ್ಷರಿಗೆ ಪ್ರಶ್ನೆಗಳನ್ನ ಕೇಳ್ತೀವಿ. ನಮ್ಮ ನೇರ ಪ್ರಶ್ನೆಗಳಿಗೆ ಅವರು ನೇರ ಉತ್ತರವನ್ನ ಕೊಡ್ತಾರೆ. ಆತ್ಮೀಯ ವೀಕ್ಷಕರೇ, ನೀವು ತಪ್ಪದೆ ನೋಡಿ ಪ್ರತಿ ಭಾನುವಾರ ಹತ್ತರಿಂದ ಹನ್ನೊಂದು ಗಂಟೆಯವರೆಗೆ ನಿಮ್ಮೂರ ಅಧ್ಯಕ್ಷರ ಜೊತೆಗೆ ನೇರ ಮಾತುಕತೆಗೆ ನಾನು ನಿಮ್ ಜೊತೆಗೆ ಬರ್ತಾ ಇದ್ದೇನೆ ಅತಿ ಶೀಘ್ರದಲ್ಲಿ.